ಎಲ್ಲ ಇವತ್ತಿನ ನವರಾತ್ರಿಯ ಒಂಬತ್ತನೇ ದಿನವನ್ನು 200 ಆಫರ್ ಡೇ ಅಂತಲೇ ಮಾಡ್ತಾ ಇದ್ದೀವಿ. ಸೊ ಇವತ್ತು ತೋರಿಸುವಂಥ ಎಲ್ಲ ಜ್ಯುವೆಲ್ರಿನೂ ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇವತ್ತು ತೊಗೊಬಂದಿದ್ದೀನಿ ಏಡಿ ಸ್ಟೋನ್ದು ಪಂಚಲೋಹ ಒಂದು ಇಯರಿಂಗ್ಸ್ ಸ್ನೇಹಿತರೆ. ಇದಂತೂ ಹೈ ಕ್ಲಾಸ್ ಇಯರಿಂಗ್ಸ್ ಸ್ನೇಹಿತರೆ. ಇವೆಲ್ಲನೂ ನೋಡ್ತಾ ಇರ್ಬೋದು. ವೈಟ್ ಆ್ಯಂಡ್ ಡಾರ್ಕ್ ಪಿಂಕ್ ಇದೆ, ಗ್ರೀನ್ ಆ್ಯಂಡ್ ಡಾರ್ಕ್ ಪಿಂಕ್ ಇದೆ, ಮತ್ತು ಡಾರ್ಕ್ ಬ್ಲೂ ಇದೆ, ಮತ್ತು ಪರ್ಪಲ್ ಇದೆ, ಮತ್ತು ಡಾರ್ಕ್ ಪಿಂಕ್ ಇದೆ, ಮತ್ತು ಗೋಲ್ಡ್ ಒಂದು ಸ್ಟೋನ್ಸ್ ಇದ್ದಾವೆ. ಸೊ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ತಿರುಪ ನೋಡಿದ್ರೆ ಗೊತ್ತಾಗುತ್ತೆ ಹೆವಿ ಕ್ವಾಲಿಟಿ ಅಂತ. ಇದೆಲ್ಲನೂ ಹೊರಗಡೆ ತುಂಬಾ ಕಾಸ್ಟ್ಲಿ ಇದೆ ಸ್ನೇಹಿತರೆ. ಒಂದು ಜೊತೆಯನ್ನು ಇವತ್ತು ಜಸ್ಟ್ 200ಗೆ ಕೊಡ್ತಾ ಇದ್ದೀವಿ. ಇದೆಲ್ಲದಕ್ಕೂ 2 ವರ್ಷ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನಿಮಗೆ ಯಾವ ಇಯರಿಂಗ್ಸ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಮಾರ್ಕ್ ಮಾಡಿ ಕಳಿಸಿದ್ರೆ ಸಾಕು, ಕಳಿಸ್ಕೊಡ್ತೀವಿ. 2 years warranty. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ರಾಣಿ ಗೋಲ್ಡ್ ಮ್ಯಾಟ್ ಫಿನಿಶಿಂಗ್ದು ಬ್ಯಾಂಗಲ್ನ ತೊಗೊಬಂದಿದ್ದೀನಿ ಸ್ನೇಹಿತರೆ. ನವರಾತ್ರಿಯ ಇವತ್ತಿನ ದಿನವನ್ನು, ಅಂದರೆ ಒಂಬತ್ತನೇ ದಿನವನ್ನು ನಾವು 200 ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಎಲ್ಲ ಜ್ಯುವೆಲ್ರಿನ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಬ್ಯಾಂಗಲ್ ಅನ್ನೋದು ಮಸ್ತಾಗಿದೆ, ಮ್ಯಾಟ್ ಫಿನಿಶಿಂಗಲ್ಲಿದೆ. ಸ್ಟೋನ್ ನೋಡ್ತಾ ಇರ್ಬೋದು, ಒಂದು ಪಿಂಕು, ಒಂದು ಗ್ರೀನ್ ಸ್ಟೋನ್ ಇದೇ ಥರ ಮಾಡಿದ್ದಾರೆ. 2.4, 2.6, 2.8 ಮೂರು ಸೈಜಲ್ಲೂ ಕೂಡ ಸಿಗುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ ಸ್ನೇಹಿತರೆ. ಒನ್ ಇಯರ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಎರಡು ಬ್ಯಾಂಗಲ್ಗೆ ಜಸ್ಟ್ 200 ರುಪೀಸ್. ಈ ಥರ ಆಫರ್ಗಳು ಪ್ರತಿ ಸಾರಿ ಬರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ನವರಾತ್ರಿಯ ಒಂಬತ್ತನೇ ದಿನವನ್ನು ನಾವು 200 ಡೇ ಅಂತಲೇ ಆಚರಣೆ ಮಾಡ್ತಿದ್ದೀವಿ. ಇವತ್ತು ಕೊಡುವಂಥ ಎಲ್ಲ ಸೆಟ್ಗಳನ್ನು ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದು ನೋಡಿ, ಎಷ್ಟು ಚೆನ್ನಾಗಿದೆ. ವೈಟ್ ಸ್ಟೋನ್ ಇದೆ, ಮೇಲ್ಗಡೆ ಗ್ರೀನ್ ಕಲರ್ದು ಪೀಕಾಕ್ ಅನ್ನು ಹಾಕಿದ್ದಾರೆ. ಪೀಕಾಕ್ ಅನ್ನೋದಕ್ಕಿಂತ ಗಿಣಿ ಅಂತ ಹೇಳ್ಬೋದು. ಇದು ರಿಮೂವೇಬಲ್ ಪೆಂಡೆಂಟು. ಪೆಂಡೆಂಟೇ 200 ರುಪೀಸ್ ಆಗುತ್ತೆ ಸ್ನೇಹಿತರೆ. ಸಕ್ಕತ್ತಾಗಿದೆ ಅಲ್ಲ? ಚೈನ್ ನೋಡಿ, ಎಷ್ಟು ಚೆನ್ನಾಗಿದೆ. ಸ್ನೇಕ್ ಡಿಸೈನ್ ಚೈನ್ ಇದೆ. ಮತ್ತು ಇದು ನೋಡಿ, ಪಿಂಕ್ ಸ್ಟೋನಲ್ಲಿ ವೈಟ್ ಸ್ಟೋನ್ ಹಾಕಿ ಡೆಕೋರ್ ಮಾಡಿದ್ದಾರೆ. ಇದಕ್ಕೂ ಅಷ್ಟೇ, ಚೈನ್ ಜೊತೆಗೆ ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಎರಡು ಸೆಟ್ಗಳನ್ನು ತೋರಿಸ್ತಾ ಇದ್ದೀವಿ. ಇದರಲ್ಲಿ ಎರಡರಲ್ಲಿ ಯಾವ್ದಾದ್ರು ತಗೊಳ್ಳಿ, just 200 rupees. One year, sorry, 2 years warranty ಇರುತ್ತೆ. All over Karnataka free shipping, cash on delivery ಇಲ್ಲ ಸ್ನೇಹಿತರೆ. ನೋಡಿ, back side 18 inches hook chain ಬರುತ್ತೆ ಇದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತು ನವರಾತ್ರಿಯ ಒಂಬತ್ತನೇ ದಿನ. ಹಾಗಾಗಿ 200 ಡೇ ಅಂತಾನೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ 200 ರುಪೀಸ್ಗೆ ಕೊಡ್ತೀವಿ ಸ್ನೇಹಿತರೆ. ಇವತ್ತು ನೋಡ್ತಾ ಇರ್ಬೋದು, ಪಂಚಲೋಹದಲ್ಲಿ ನಮ್ಮ ಒಂದು ದೀಸಾ ಫ್ಯಾಷನ್ದೇ ಓನ್ ಬ್ರ್ಯಾಂಡೆಡ್ ಒಂದು ಏನಂತ ಹೇಳ್ತೀವಿ, ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್, ಡ್ರಾಪ್ ಇರೋ ಅಂತ ಇಯರಿಂಗ್ಸು. ಇದೆಲ್ಲ ಹೊರಗಡೆ ನೀವು ನೋಡಿರ್ಬೋದು, ಈ ಡ್ರಾಪ್ಸು ಇದಕ್ಕೇನೆ ಕಚ್ಕೊಂಡ್ಬಿಟ್ಟಿರುತ್ತೆ. ಬಟ್ ಆದರೆ ಇದು ರಿಮೂವೇಬಲ್ ಸ್ನೇಹಿತರೆ. ಆರಾಮಾಗಿ ನೀವು ರಿಮೂವ್ ಮಾಡ್ಬೋದು, ಮತ್ತೆ ಹಾಕೋಬೋದು. ಮತ್ತು ಥ್ರೆಡ್ ಎಲ್ಲ ಹೆವಿ ಕ್ವಾಲಿಟಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಚೈನನ್ನು ಹಾಕಿ ಕೆಳಗಡೆನೂ ಕೂಡ ಸ್ಟೋನ್ಸ್ಗಳನ್ನೇ ಹಾಕಿದ್ದೀವಿ.
ಸೂಪರ್ ಆಗಿದೆ ಸ್ನೇಹಿತರೆ. ವೈಟ್ ಇದೆ, ಗ್ರೀನ್ ಇದೆ ಮತ್ತು ಡಾರ್ಕ್ ಪಿಂಕ್ ಇದೆ. ತುಂಬಾ ಚೆನ್ನಾಗಿದೆ ಕಲರ್ಸು. ಬೇಗ ಬೇಗ ಪರ್ಚೇಸ್ ಮಾಡಿ. ಒಂದು ಜೊತೆಗೆ ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರು ಒನ್ ಡೇ ಆಫರ್ ಆಗಿರುತ್ತೆ. ಮತ್ತು ಇದು ಸೋಪ್ ವಾಟರ್ ಪರ್ಫ್ಯೂಮ್ ಬೀಳಲಿಲ್ಲ ಅಂದರೆ 2 ಇಯರ್ಸ್ ವಾರಂಟಿ ಕೊಡ್ತೀವಿ. ಇನ್ ಕೇಸ್ ಶೇಡ್ ಆಯಿತು ಅಂದರೆ ಎಕ್ಸ್ಚೇಂಜ್ ಕೊಟ್ಬಿಡ್ತೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇವತ್ತು ಬಂದು ನಾನು ನವರಾತ್ರಿಯ 9ನೇ ದಿನವನ್ನು 200 ಆಫರ್ ಅಂತ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಇವತ್ತಿನ 200 ಡೇಯಲ್ಲಿ ನಾನು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ತಾಲಿಗಳನ್ನು ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ತರಹದ ತಾಲಿಗಳಿದ್ದಾವೆ ಅಂತ. ಫ್ಲವರ್ ತಾಲಿ ಇದೆ, ಲಕ್ಷ್ಮಿ ತಾಲಿ ಇದೆ, ಹವಳ ತಾಲಿ ಇದೆ, ಮತ್ತು ಡಬಲ್ ಕಾಸ್ ವಿತ್ ಕರಿಮಣಿ ತಾಲಿ ಇದೆ, ಮತ್ತು ಕ್ರಿಸ್ಟಲ್ ಬೀಡ್ಸ್ ತಾಲಿ ಇದೆ. ನೋಡಿ, ಇದಂತೂ ಸಿಕ್ಕಾಪಟ್ಟೆ ಫೇಮಸ್ ತಾಲಿ. ಮತ್ತು ಇಲ್ಲೂ ಒಂದು ತರಹ ತಾಲಿ ಇದೆ. ಆಲ್ಮೋಸ್ಟು ಇಲ್ಲಿ 5ರಿಂದ 8 ತರಹದ ತಾಲಿಗಳನ್ನು ತೋರಿಸಿದ್ದೀನಿ. ಈ ಯಾವುದೇ ತಾಲಿಯನ್ನು ತಗೊಳ್ಳಿ, 2 ಇಯರ್ಸ್ ವಾರಂಟಿ ಇರುತ್ತೆ. ಎಲ್ಲ ಬ್ರ್ಯಾಂಡೆಡ್ ರಾಣಿ ಗೋಲ್ಡು ವಾಟರ್ ಪ್ರೂಫ್ ಡಿಸೈನ್ಸು. ಮತ್ತು ಇದಕ್ಕೆ ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ ಸ್ನೇಹಿತರೆ. ನೆನಪಲ್ಲಿರಲಿ, ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ನಿಮ್ಗೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಜಸ್ಟ್ 200 ರುಪೀಸ್ಗೆ ಈ ಥರ ಆಫರ್ನ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನವರಾತ್ರಿಯ 9ನೇ ದಿನಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ದಿನವನ್ನು ನಾವು 200 ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ತೊಗೊಂಡು ಬಂದಿದ್ದೀನಿ ಒಂದು ಕಡ, ಬ್ಯೂಟಿಫುಲ್ ಆಗಿದೆ. ಸ್ಟೋನ್ ನೋಡಿ ಮಿರಮಿರ ಅಂತ ಮಿಂಚ್ತಾ ಇದೆ. ಡಾರ್ಕ್ ಪಿಂಕ್ ಇದೆ, ವೈಟ್ ಇದೆ, ಪಿಂಕ್ ಅಂಡ್ ವೈಟ್ ಇದೆ. ಮತ್ತು ಕ್ವಾಲಿಟಿ ಆಫ್ the ಕಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರಾಣಿ ಗೋಲ್ಡ್ ಅವ್ರದ್ದು ಬ್ರ್ಯಾಂಡೆಡ್ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಸಖತ್ತಾಗಿದೆ ಕ್ವಾಲಿಟಿ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಡಿಸೈನ್ ನೋಡಿ, ಫ್ರಂಟಲ್ಲಿ ಒಂದು ಡಿಸೈನ್ ಕೊಟ್ಟಿದ್ದಾರೆ, ಲೀಫ್ ಡಿಸೈನ್ನ ಸಖತ್ತಾಗಿ ಕಾಣಿಸುತ್ತೆ, ಬೊಂಬಾಟಾಗಿದೆ. ಡ್ಯಾಮೇಜಸ್ಗೆ ವಾರಂಟಿ ಇಲ್ಲ ಸ್ನೇಹಿತರೆ. ಈಸಿ ಟು ವೇರ್ ನೋಡಿ, ಈ ಥರ ಎಲ್ಲ ಒಂದು ಏನು ಕೈ ದೊಡ್ಡದಿದೆ ನಂದು, ಸಣ್ಣದಿದೆ, ಎಲ್ಲದಕ್ಕೂ ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು. ಮತ್ತು ಇದನ್ನು ಪ್ರೆಸ್ ಮಾಡಿದ್ರೆ ಚಿಕ್ಕದು ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ, ಫ್ಲೆಕ್ಸಿಬಲ್ ಕಡ. 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಮತ್ತೆ ವಾಟರ್ ಪ್ರೂಫು, ನೀವು ಪ್ಲೈನ್ ವಾಟ್ರಲ್ಲಿ ತೊಳಿಬೋದು. ಹಾಗಂತ ಸೋಪ್ ವಾಟರ್ ಪರ್ಫ್ಯೂಮನ್ನು ಯೂಸ್ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಒಂದು ಕಡಾಗೆ ಜಸ್ಟ್ 200 ರುಪೀಸ್. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ನವರಾತ್ರಿಯ 9ನೇ ದಿನವನ್ನು ನಾವು 200 ಡೇ ಅಂತ ಆಚರಣೆ ಮಾಡ್ತಿದ್ದೀವಿ. ಇವತ್ತು ಎಲ್ಲ ತೋರಿಸುವಂಥ ಸೆಟ್ಗಳು ಜಸ್ಟ್ 200. ಇವತ್ತು ತೊಗೊಬಂದಿದ್ದೀನಿ ಲಾಟ್ ಆಫ್ ಪೆಂಡೆಂಟ್. ಇದರಲ್ಲಿ ನಮ್ಮಲ್ಲಿ ಪೆಂಡೆಂಟಲ್ಲಿ ಒಂದು 200 ಡಿಸೈನ್ ಇದೆ. 200 ಡಿಸೈನನ್ನು ಕೈಯಲ್ಲಿ ಇಟ್ಕೊಂಡು ತೋರ್ಸೋಕ್ಕಾಗಲ್ಲ, ಹಾಗಾಗಿ ಕೆಲವೊಂದಷ್ಟು ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಲಕ್ಷ್ಮಿ ಇದೆ ನೋಡಿ, ತರಾವರಿ ಪೆಂಡೆಂಟ್ಸ್ ಇದ್ದಾವೆ ನೋಡಿ. ಆಲ್ಮೋಸ್ಟ್ ಇಲ್ಲಿ ನನ್ನ ಕೈಯಲ್ಲಿ ಒಂದು 15 ತರಹ ಪೆಂಡೆಂಟ್ಸ್ ಇದ್ದಾವೆ. ಇವೆಲ್ಲನೂ ಟಾಪ್ ಪೆಂಡೆಂಟ್ಸ್ ಅಂತ ಹೇಳ್ಬೋದು. ಹಾರ್ಟ್ ಶೇಪ್ ತಗೊಳ್ಳೋರು ತಗೋಬೋದು, ಲಕ್ಷ್ಮಿ ತಗೊಳ್ಳೋರು ತಗೋಬೋದು, ಗಣಪತಿ ತಗೊಳ್ಳೋರು ತಗೋಬೋದು, ಇಲ್ಲ ಎಲಿಫೆಂಟ್, ಸಾರಿ, ಏನು ಲಯನ್ ತಗೊಳ್ಳೋರು ತಗೋಬಹುದು. ನಿಮ್ಮ ಇಷ್ಟ ಬಂದದ್ದು ತಗೋಬೋದು. ಸ್ಟಾರ್ ತಗೊಳ್ಳೋರು ತಗೋಬೋದು. ಸೊ ಆಲ್ಮೋಸ್ಟ್ ಪೆಂಡೆಂಟ್, ಸಿಕ್ಕಾಪಟ್ಟೆ ಪೆಂಡೆಂಟ್ಸ್ನ ಇಟ್ಟಿದ್ದೀನಿ. ನಿಮ್ಗೆ ಯಾವ ಪೆಂಡೆಂಟ್ ಬೇಕಂದ್ರೂ ತಗೊಳ್ಳಿ ಸ್ನೇಹಿತರೆ. ಒಂದು ಪೆಂಡೆಂಟ್ಗೆ just ₹200, all over Karnataka free shipping, cash on delivery ಇಲ್ಲ. ನೆನಪಲ್ಲಿರಲಿ ಸ್ನೇಹಿತರೆ, ನಿಮ್ಗೆ ಯಾವ ಪೆಂಡೆಂಟ್ ಬೇಕೋ ಅದನ್ನು ಮಾರ್ಕ್ ಮಾಡಿ ಕಳಿಸೋದನ್ನು ಮರಿಬೇಡಿ. ಇವೆಲ್ಲನೂ ಕಾಪರ್ ಆ್ಯಂಡ್ ಪಂಚಲೋಹ ಬೇಸ್ಡ್ ಪೆಂಡೆಂಟ್ಸ್ ಇದ್ದಾವೆ. ಕೆಲವೊಂದು ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಪೆಂಡೆಂಟ್ಸು ಇದ್ದಾವೆ ಸ್ನೇಹಿತರೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ದಸರಾದ ಒಂಬತ್ತನೇ ದಿನಕ್ಕೆ ಎಲ್ರಿಗೂ ಕೂಡ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನವರಾತ್ರಿಯ ಒಂಬತ್ತನೇ ದಿವಸವನ್ನು ನಾವು 200 ಡೇ ಅಂತಲೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಜಸ್ಟ್ 200 ರುಪೀಸ್ಗೆ ಕೊಡ್ತೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಇಲ್ಲಿ ಆಲ್ಮೋಸ್ಟ್ ಎಂಟು ಜೊತೆ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ನೆನಪಲ್ಲಿರಲಿ, ಇವೆಲ್ಲ ಪುಷಪ್ ಟೈಪು. ಇವೆಲ್ಲ ಪ್ಯೂರ್ ಕಾಪರ್ ಸೆಟ್ಗಳು ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಇರುತ್ತೆ. ಎಲ್ಲವೂ ಕೂಡ 2 ವರ್ಷ ವಾರಂಟಿ ಇರುವಂಥ ಕಾಪರ್ ಸೆಟ್ಗಳು, ಹೆವಿ ಕ್ವಾಲಿಟಿ. ನಿಮಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇದು ಬೇಕು ಅಂತ ಹೇಳಿದ್ರೆ ಅದನ್ನು ಕೊಟ್ಟು ಕಳಿಸ್ತೀವಿ. So all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ಎಂಟು ಡಿಸೈನನ್ನು ಕೂಡ ತೋರಿಸಿದ್ದೀನಿ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಹೈ ಕ್ಲಾಸ್ ಆಗಿದೆ. ಇವೆಲ್ಲ ಒಂದೊಂದು ಬರಲ್ಲ, ಒಂದೊಂದು ಜೊತೆ ಬರುತ್ತೆ. ನೆನಪಲ್ಲಿರಲಿ, 200 ಪರ್ ಪೇರ್. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.